ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kalasanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ವೀಕ್ಷಕರೇ, ಶ್ರಾವಣ ಮಾಸ ಅಂದ್ರೆ ಏನು? ಶ್ರಾವಣ ಮಾಸದ ವಿಶೇಷತೆಗಳೇನು? ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ವಿಚಾರ ಅಂದರೆ ಏನು? ಶ್ರಾವಣ ಮಾಸದಲ್ಲಿ ಶೈವ ಪಂಥದವರು ಹೇಗೆ ಆರಾಧನೆ ಮಾಡ್ತಾರೆ? ಶ್ರಾವಣ ಮಾಸದಲ್ಲಿ ಶೈವ ಪಂಥದವರು ಹೇಗೆ ಆರಾಧನೆ ಮಾಡ್ತಾರೆ? ಶ್ರಾವಣ ಮಾಸದಲ್ಲಿ ವೈಷ್ಣವರು ಹೇಗೆ ಆರಾಧನೆ ಮಾಡ್ತಾರೆ? ಶ್ರಾವಣ ಮಾಸದಲ್ಲಿ ಶಕ್ತಿ ಪಂಥದವರು ಹೇಗೆ ಆರಾಧನೆ ಮಾಡ್ತಾರೆ? ಶ್ರಾವಣ ಮಾಸದಲ್ಲಿ ತಾಂತ್ರಿಕರು ಹೇಗೆ ಆಚರಣೆ ಮಾಡ್ತಾರೆ? ಶ್ರಾವಣ ಮಾಸ ಬಂದಿದ್ದಾದರೂ ಹೇಗೆ? ಶ್ರಾವಣ ಅಂತ ಹೆಸರು ಬಂದಿದ್ದಾದರೂ ಹೇಗೆ? ಶ್ರಾವಣದಲ್ಲಿ ಪ್ರಾಚೀನ ಭಾರತದ ಜನರು ಹೇಗೆ ಆರಾಧನೆ ಮಾಡ್ತಾಯಿದ್ರು? ಈ ಶ್ರಾವಣ ಮಾಸವನ್ನು ಹೇಗೆ ಬರಮಾಡ್ಕೊಳ್ತಾ ಇದ್ರು? ಶ್ರಾವಣ ಮಾಸ ಪ್ರಾಚೀನ ಕಾಲದಲ್ಲಿ ಯಾಕೆ ಆರಾಧನೆ ಮಾಡ್ತಾಯಿದ್ರು? ಶ್ರಾವಣ ಮಾಸದಲ್ಲಿ ಯಾರು ಯಾಕೆ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳ್ತಾರೆ? ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿಂದರೆ ಏನಾಗುತ್ತೆ? ಈ ಥರ ಕುತೂಹಲವಾದ ವಿಷಯಕ್ಕೆ ಈ ನಮ್ಮ ಟಾಪಿಕ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಬನ್ನಿ ಈ ಟಾಪಿಕ್ನ ಮುಂದುವರ್ಸೋಣ. ವೀಕ್ಷಕರೇ, ಶ್ರಾವಣ ಮಾಸವು ಶ್ರವಣ ನಕ್ಷತ್ರದಿಂದ ಬಂದಿದೆ ಅಂತ ಹೇಳ್ತಾರೆ. ಈ ಶ್ರವಣ ನಕ್ಷತ್ರ ಅಂತ ಅಂದರೆ ಚಂದ್ರನು ಶ್ರವಣ ನಕ್ಷತ್ರದಲ್ಲಿ ದೀರ್ಘಾವಧಿಯ ಸಂಚಾರ ಮಾಡುವ ಒಂದು ದೀರ್ಘಕಾಲವಾಗಿದೆ ಈ ಶ್ರಾವಣ ಮಾಸ. ಹಾಗಾಗಿ ಶ್ರವಣ ನಕ್ಷತ್ರದಲ್ಲಿ ಚಂದ್ರ ಇರುವ ಕಾರಣದಿಂದ ಇದಕ್ಕೆ ಶ್ರಾವಣ ಎಂಬ ಹೆಸರು ಬಂತು ಅಂತ ಪೂರ್ವಜರು ತಿಳಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರಾಚೀನ ಕಾಲದ ರೈತಾಪಿ ಜನರು ಕೆರೆ, ಕಾಲುವೆ, ನದಿ ಮತ್ತು ಬಾವಿಗಳಲ್ಲಿ ಸಮೃದ್ಧವಾಗಿ ನೀರು ಬರಲಿ ಅಥವಾ ಆ ನೀರಿನಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗದಿರಲಿ ಅಂದ್ಬಿಟ್ಟು ಒಂದು ಪೂಜೆ ಕೈಂಕರ್ಯಗಳನ್ನು ಹಮ್ಮಿಕೊಂಡಿರ್ತಾರೆ. ಯಾಕಪ್ಪ ಅಂತಂದರೆ ಈ ಶ್ರಾವಣ ಮಾಸದಲ್ಲಿ ಮಳೆಗಾಲದ ಮಧ್ಯಭಾಗ ಆಗಿರುವ ಸಂದರ್ಭ ಇರುವ ಕಾರಣದಿಂದ ಯಾವುದೇ ರೀತಿ ಕೆರೆ, ಕಾಲುವೆ, ಬಾವಿ, ಕಟ್ಟೆಗಳಲ್ಲಿ ಆ ನೀರು ತುಂಬ ಸಮೃದ್ಧಿಯಾಗಿರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ನೀರಿನಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಬಾರದೇ ಇರಲು ಈ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ ಅಂತ ಈ ಶ್ರಾವಣ ಮಾಸದಲ್ಲಿ ಒಂದು ಉಲ್ಲೇಖ ಕಂಡುಬರುತ್ತದೆ.
ವೇದಗಳ ಕಾಲದಲ್ಲಿ ಇದು ಅತ್ಯಂತ ಶ್ರೇಷ್ಠ ಕಾಲ ಅಂತ ಉಲ್ಲೇಖಗಳು ಕಂಡುಬರ್ತದೆ. ಕಾರಣ ಏನಪ್ಪ ಅಂತಂದರೆ, ಈ ಶ್ರಾವಣ ಮಾಸದ ಸಂದರ್ಭದಲ್ಲಿ ವೇದಗಳ ಕಾಲದಲ್ಲಿ ಶ್ರವಣ ಮಾಡಲು ವೇದಗಳಿಗೆ ಸೂಕ್ತವಾದ ಕಾಲ ಅಂತ ಹೇಳ್ತಾರೆ. ಕೆಲವರಿಗೆ ಸಾಧನೆ ಮಾಡಲು ಜಪ ತಪ ಅನುಷ್ಠಾನಗಳನ್ನು ಕೈಗೊಳ್ಳಲು ಈ ಶ್ರಾವಣ ಮಾಸ ಅತ್ಯಂತ ಸುಭಿಕ್ಷವಾದ ಕಾಲ ಅಂತ ಅವರು ನಂಬ್ತಾ ಇರ್ತಾರೆ. ಶೈವ ಪಂಥದವರ ಪ್ರಕಾರ ಇದೇ ಶ್ರಾವಣ ಮಾಸದಲ್ಲಿ ಸೋಮವಾರದಂದು ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ ಆ ದಿನದಂದು ಉಪವಾಸವಿದ್ದು ಶಿವನಿಗೆ ಹತ್ತಿರವಾಗುವ ಒಂದು ಪೂಜೆಗಳನ್ನು ಮಾಡಿಸಿ, ಹೋಮಗಳನ್ನು ಮಾಡಿಸಿ, ಅಭಿಷೇಕಗಳನ್ನು ಮಾಡಿಸಿದರೆ ನನಗೆ ಮೋಕ್ಷ ಸಿಗ್ತದೆ ಅಂತ ಶೈವ ಪಂಥದವರು ಶ್ರಾವಣ ಮಾಸಕ್ಕೆ ಅತ್ಯಂತ ಮಹತ್ವವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಪ್ರಮುಖರಾಗಿ ವೈಷ್ಣವ ಪಂಥದವರ ಪ್ರಕಾರ ಶ್ರಾವಣ ಮಾಸ ಅತ್ಯಂತ ಶುಭಕರವಾಗಿದೆ. ವಿಷ್ಣುವಿನ ಅಂಶದ ಜಾಗೃತಿಯಾಗುವ ಶಕ್ತಿ ಈ ಶ್ರಾವಣ ಮಾಸದಲ್ಲಿ ಅತ್ಯಧಿಕವಾಗಿ ಕಂಡುಬರ್ತದೆ ಅಂತ ಹೇಳಿ ಶನಿವಾರದಂದು ಅತ್ಯಂತ ವಿಜೃಂಭಣೆಯಿಂದ ವಿಷ್ಣುವನ್ನು ಆರಾಧನೆ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಶಕ್ತೆಯರ ಬಗ್ಗೆ ಅಂದರೆ ಶಕ್ತಿ ಪಂಥದವರ ಬಗ್ಗೆ ಶ್ರಾವಣ ಮಾಸದಲ್ಲಿ ಇದು ಕೂಡ ಶುಭಕರವಾದ ಒಂದು ಮಾಸವಾಗಿದೆ. ಆದರೆ ಶಾಕ್ತೆಯರು ಅಂದರೆ ಶಕ್ತಿ ಪಂಥದವರು ಒಂದು ಹೆಣ್ಣು ದೇವತೆಯನ್ನು ಶುಕ್ರವಾರದಂದು ಆರಾಧನೆ ಮಾಡುವ ರೂಢಿ ಶಾಕ್ತೆಯರಿಗಿದೆ ಅಂತ ಹೇಳ್ಬೋದು. ಉದಾಹರಣೆಗೆ ಲಕ್ಷ್ಮೀ ಪೂಜೆ ಆಗಿರಬಹುದು. ಈ ಶ್ರಾವಣ ಮಾಸದಲ್ಲಿ ದೇವಿಗೆ ಅತ್ಯಂತವಾದ ಶಕ್ತಿಗಳನ್ನು ಪಡೆಯಲು ತಾಂತ್ರಿಕರು ಹಲವಾರು ಮಾರ್ಗಗಳನ್ನು ಹಿಡಿತಾರೆ ಅಂತ ಹೇಳ್ಬೋದು. ಆ ತಾಂತ್ರಿಕರಲ್ಲಿ ಕೆಲವೊಂದು ಬಲಗೈ ತಾಂತ್ರಿಕರು ಮತ್ತು ಎಡಗೈ ತಾಂತ್ರಿಕರು ಅಂತ ಎರಡು ಗುಂಪುಗಳನ್ನು ಮಾಡ್ಕೊಂಡಿರ್ತಾರೆ. ಅಂದರೆ ದಕ್ಷಿಣಾಚಾರಿ ತಾಂತ್ರಿಕರು ಮತ್ತು ಇನ್ನೊಂದು ವಾಮಾಚಾರಿ ತಾಂತ್ರಿಕರು ಎಂಬ ಎರಡು ಗುಂಪುಗಳು ಕಂಡುಬರ್ತದೆ. ಈ ಲಕ್ಷ್ಮಿಯನ್ನು ಈ ತಾಂತ್ರಿಕರು ಈ ಕಮಲಾತ್ಮಿಕ ಎಂಬ ದೇವತೆಯನ್ನು ತಾಂತ್ರಿಕರು ಅತ್ಯಂತ ಗೌಪ್ಯವಾಗಿ ಆರಾಧನೆ ಮಾಡ್ತಾರೆ ಮತ್ತು ತಂತ್ರ ಪೂಜೆಗಳನ್ನು ಇಲ್ಲಿ ಬಳಸ್ಕೋತಾರೆ ಅಂತ ಹೇಳ್ಬೋದಾಗಿದೆ.
ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಶ್ರಾವಣ ಮಾಸಕ್ಕೆ ಅತ್ಯಂತ ಒಂದು ಮಹತ್ವ ಇದೆ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಅದರಲ್ಲೂ ಕೂಡ ರಾಜರ ಸಂದರ್ಭದಲ್ಲಿ, ರಾಜ ಆಡಳಿತದ ಸಂದರ್ಭದಲ್ಲಿ ಪ್ರಾಚೀನ ಕಾಲದಲ್ಲಿ ರಾಜರು, ರಾಣಿಯರು, ಅಧಿಕಾರಿಗಳು ಮತ್ತು ವೇಶ್ಯರು ಮತ್ತು ಸೇವಕ ವರ್ಗದವರು ಪ್ರಾಚೀನ ಕಾಲದಲ್ಲಿ ಅತ್ಯಂತ ದಾನದತ್ತಿಗಳನ್ನು ಮಾಡ್ತಾಯಿದ್ರು. ಕಾರಣ ಏನಪ್ಪ ಅಂತ ಅಂದರೆ, ಈ ಶ್ರಾವಣ ಮಾಸದಲ್ಲಿ ಒಂದು ದೇವಸ್ಥಾನದ ಜೀರ್ಣೋದ್ಧಾರವನ್ನು ನಾನು ಮಾಡಿದ್ರೆ ನನಗೆ ಮೋಕ್ಷ ಸಿಗುತ್ತೆ, ನನಗೆ ಈ ಹುಟ್ಟು ಮತ್ತು ಸಾವಿನಿಂದ ಒಂದು ಮುಕ್ತನಾಗಬಹುದು ಅಂತ ಅವರ ಒಂದು ನಂಬಿಕೆಯಾಗಿತ್ತು. ಹಾಗಾಗಿ ಈ ಎಲ್ಲ ವರ್ಗದವರು ಕೂಡ ತಮ್ಮ ಕೈಲಾದಷ್ಟು ದಾನ ದತ್ತಿಗಳನ್ನು ಕೊಡ್ತಾ ಇದ್ರು, ಬಡವರಿಗೆ ಸಹಾಯ ಮಾಡ್ತಾ ಇದ್ರು ಅಂದ್ಬಿಟ್ಟು ಇತಿಹಾಸದಲ್ಲಿ ಕಂಡುಬರುತ್ತದೆ. ಎಷ್ಟೋ ಶಾಸನಗಳಲ್ಲಿ ಕೂಡ ಕಂಡು ಬಂದಿರುವ ಪ್ರಕಾರ ರಾಜರ ಕಾಲದಲ್ಲಿ ಈ ಶ್ರಾವಣ ಮಾಸದಲ್ಲಿ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡಿ ಹಲವಾರು ದಾನಗಳನ್ನು ಮಾಡಿರ್ತಾರೆ ಅಂತ ಕಂಡು ಬಂದಿದೆ. ಭಾರತ ವೈವಿಧ್ಯಮಯವಾದ ಒಂದು ರಾಷ್ಟ್ರವಾಗಿ ಕಂಡುಬರ್ತದೆ. ಪ್ರಾಚೀನ ಕಾಲದಿಂದಲೂ ಕೂಡ ಈ ಶ್ರಾವಣ ಮಾಸಕ್ಕೆ ಭಾರತದಲ್ಲಿ ಭಿನ್ನ ವಿಭಿನ್ನತೆಗಳಿಂದ ಕೂಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಎರಡು ಗುಂಪು ಈ ಶ್ರಾವಣ ಮಾಸದಲ್ಲಿ ಕಂಡುಬರುತ್ತೆ. ಒಂದು ಗುಂಪು ಏನು ಹೇಳುತ್ತೆ ಅಂತಂದರೆ ನಾನ್ ವೆಜ್ನ ತಿನ್ನಬಾರ್ದು ಅಂತ ಹೇಳ್ತಾರೆ ಒಂದು ಗುಂಪು. ಮತ್ತೊಂದು ಗುಂಪು ಏನು ಹೇಳ್ತಾರೆ ಅಂದರೆ ನಾನ್ ವೆಜ್ಜನ್ನು ದೇವ್ರಿಗೂ ಕೊಟ್ಟು ನಾವು ಕೂಡ ತಿಂತೀವಿ, ಏನು ತಪ್ಪು ಅಂತ ಕೇಳ್ತಾರೆ. ವೀಕ್ಷಕರೇ, ಇಲ್ಲಿ ವೆಜ್ಜು ನಾನ್ ವೆಜ್ಜು ಅನ್ನೋ ವಿಷಯನೇ ಬರೋದಿಲ್ಲ. ಕೆಲವೊಂದು ಆಚರಣೆಗಳು ಅವರ ಕುಟುಂಬ ಪದ್ಧತಿ ಅನುಸಾರವಾಗಿ ಬಂದಿರ್ತದೆ ಅಂತ ಹೇಳ್ಬೋದು. ಮತ್ತೊಂದು ಅವರ ಸಂಸ್ಕೃತಿ ಅಂತಲೂ ಕೂಡ ಹೇಳ್ಬೋದು. ಭಾರತವು ಭಿನ್ನ ವಿಭಿನ್ನತೆ ಕೂಡಿರುವಂಥ ಒಂದು ರಾಷ್ಟ್ರ ಅಂತ ಯಾಕೆ ನಾವು ಕರಿತೀವಿ ಅಂದರೆ, ಒಂದೇ ಮಾಸದಲ್ಲಿ ಭಿನ್ನ ವಿಭಿನ್ನ ಥರ ಆಚರಣೆಗಳನ್ನು ನಾವು ಮಾಡ್ತೀವಿ. ಹಾಗಾಗಿ ಈ ಭಾರತ ಒಂದು ವಿಭಿನ್ನವಾದ ರಾಷ್ಟ್ರ ಅಂತ ಹೇಳ್ಬೋದು. ವೀಕ್ಷಕರೇ, ಒಂದು ಗುಂಪು ಏನು ಮಾಡ್ತದೆ ಅಂತಂದರೆ ಸಸ್ಯಗಳನ್ನು ಬಳಸ್ಕೊಂಡು ನಾನ್ ವೆಜ್ನ ತಿನ್ನದೇನೆ ಅದನ್ನು ದೇವರಿಗೆ ಸಸ್ಯಾಹಾರಿ ನೈವೇದ್ಯಗಳನ್ನು ಕೊಡುತ್ತಾ ತಾವು ಕೂಡ ಸಸ್ಯಾಹಾರಿಗಳನ್ನು ಪದಾರ್ಥಗಳನ್ನು ಸೇವಿಸುತ್ತಾ ಈ ಶ್ರಾವಣ ಮಾಸವನ್ನು ಯಶಸ್ವಿಯಾಗಿ ಮುಗಿಸ್ತಾರೆ ಅಂತ ಹೇಳ್ಬೋದು. ಮತ್ತೊಂದು ಗುಂಪು ಏನು ಮಾಡ್ತದೆ ಅಂತಂದರೆ, ಇದೇ ಶ್ರಾವಣ ಮಾಸದಲ್ಲಿ ವೈಷ್ಣವ ಪಂಥದಲ್ಲಿ ಕೆಲವೊಂದು ಸಾಂಪ್ರದಾಯಿಕ ಕುಟುಂಬಗಳಲ್ಲಿ ಅವರ ಪೂರ್ವಪರವಾದ ಒಂದು ಕುಟುಂಬದ ಪದ್ಧತಿಯ ಮುಖಾಂತರ ಇದೇ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ಜನ್ನು ಬಳಸಿ ದೇವರಿಗೆ ನೈವೇದ್ಯವನ್ನಿಟ್ಟು ಅದೇ ನಾನ್ ವೆಜ್ ಪ್ರಸಾದವಾಗಿ ತಾವು ತಗೊಳ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಕೆಲವೊಂದು ಕುಟುಂಬಗಳಲ್ಲಿ ನಾನ್ ವೆಜ್ ಅತ್ಯಂತ ಶ್ರೇಷ್ಠವಾಗಿರುತ್ತದೆ, ಅದನ್ನು ದೇವ್ರಿಗೆ ಕೂಡ ಅರ್ಪಿಸ್ತಾರೆ ಅಂತ ನಾನು ನೋಡಿದ್ದೇನೆ ಮತ್ತು ದಾಖಲೆಗಳಲ್ಲಿ ಕಾಣಬಹುದು.
ಈ ವೆಜ್ಜು ಮತ್ತು ನಾನ್ ವೆಜ್ಜನ್ನ ಯಾಕಪ್ಪ ಈ ಶ್ರಾವಣ ಮಾಸದಲ್ಲಿ ವೇರಿಯೇಷನ್ ಮಾಡ್ತಾರೆ ಅಂತ ಹೇಳೋದಾದರೆ, ಕೆಲವೊಬ್ಬರ ಅಧ್ಯಯನಗಳ ಪ್ರಕಾರ ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ ಶ್ರಾವಣ ಮಾಸವು ಮಳೆಗಾಲದ ಮಧ್ಯಭಾಗವಾಗಿರ್ತದೆ. ಹಾಗಾಗಿ ಬಿಸಿಲು ಕಡಿಮೆ ಇರ್ತದೆ, ತಾಪಮಾನ ಕೂಡ ಕಡಿಮೆ ಇರ್ತದೆ ಅಂತ ಹೇಳ್ಬೋದು. ಈ ಕಾಲದಲ್ಲಿ ನಾನ್ ವೆಜ್ನ ಸೇವನೆ ಮಾಡಿದ್ರೆ ಕೆಲವೊಬ್ಬರ ದೇಹದ ಜೀರ್ಣಶಕ್ತಿಯ ಮೇಲೆ ನಾನ್ ವೆಜ್ ಅಂದರೆ ಮಾಂಸಾಹಾರ ಜೀರ್ಣಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ ಅಂತ ಹೇಳ್ಬೋದು. ಜೀರ್ಣ ಆಗುವ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಕೆಲವರು ಹೇಳ್ತಾರೆ ಈ ಮಾಸದಲ್ಲಿ ನಾನ್ ವೆಜ್ಜನ್ನು ಬಳಸಬಾರ್ದು ಅಂತ ಹೇಳ್ತಾರೆ. ಇದು ವೈಜ್ಞಾನಿಕವಾಗಿ ಕೂಡ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ನಾನ್ ವೆಜ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಕೆಲವರು ತಿಂದರೆ ಏನಾಗುತ್ತೆ, ನಮ್ಮ ಜೀರ್ಣಶಕ್ತಿ ಚೆನ್ನಾಗಿದೆ, ನಾವು ತಿಂತೀವಿ, ಅದನ್ನು ದೇವರಿಗೆ ಪ್ರಸಾದ ರೂಪದಲ್ಲಿ ಬಳಸ್ಕೋತೀವಿ ಅಂತನೋ ಇನ್ನೊಂದು ಗುಂಪು ಹೇಳುತ್ತೆ. ಹಾಗಾಗಿ ಇದು ಅವರವರ ನಂಬಿಕೆಗೆ ಬಿಟ್ಟ ವಿಚಾರವಾಗಿ ಇದೆ ಅಂತ ಹೇಳ್ತಾರೆ. ವೀಕ್ಷಕರೇ, ಆಧುನಿಕ ಕಾಲದಲ್ಲಿ ಲಕ್ಷ್ಮಿಯನ್ನು ಕೇವಲ ಹಣ ಆಭರಣಗಳಿಂದ ಮಾತ್ರ ಕೊಡುವ ಒಂದು ದೇವತೆ ಅಂತ ಅಂದ್ಕೊಂಡಿರ್ತಾರೆ. ಲಕ್ಷ್ಮಿಯನ್ನು ಹಣ ಮತ್ತು ಆಭರಣಗಳಿಗಾಗಿ ಮಾತ್ರ ಪೂಜೆ ಮಾಡೋರು ನಮ್ಮ ಮಧ್ಯೆ ಕೂಡ ಇರ್ತಾರೆ. ಪಕ್ಕದ ಮನೆಯಲ್ಲಿ Mahalakshmi ವ್ರತವನ್ನು ಮಾಡ್ತಾ ಇರ್ತಾರೆ, ನಮ್ಮ ಮನೇಲಿ ಯಾಕೆ ಮಾಡೋಕ್ಕಾಗಲ್ಲ ಅಂತ ಒಂದು ಅಸೂಯೆಯಿಂದ ಆಗಲಿ ಅಥವಾ ಅವ್ರ ಮನೇಲಿ ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ ಮಾಡಿದ್ರೆ ಏನು ತಪ್ಪು ಅನ್ನೋದಾಗಲಿ ಕೆಲವೊಂದನ್ನು ಮಾಡ್ತಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಯಾವುದೇ ಪೂಜೆ ಆಚರಣೆಗಳನ್ನು ಇನ್ನೊಬ್ಬರನ್ನು ನೋಡಿ ಮಾಡುವುದು ತಪ್ಪಲ್ಲ, ಆದರೆ ಅವ್ರಿಗಿಂತ ನಾನೇನು ಕಡಿಮೆ ಅನ್ನೋ ಮನಸ್ಥಿತಿಯಲ್ಲಿ ಯಾವುದೇ ಪೂಜೆಗಳನ್ನು ಮಾಡಿದ್ರೂ ಅದಕ್ಕೆ ಫಲಗಳು ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಇದೇ ಲಕ್ಷ್ಮಿಯನ್ನು ಶ್ರಾವಣ ಮಾಸದಲ್ಲಿ ಹಣ ಮತ್ತು ಆಭರಣಗಳಿಗಾಗಿ ಅಲ್ಲದೆ ಆರೋಗ್ಯ ಮತ್ತು ಸಮೃದ್ಧಿಯ ಉದ್ದೇಶಕ್ಕಾಗಿ ಹಲವಾರು ಸಂಪ್ರದಾಯ ಕುಟುಂಬಗಳು ಮತ್ತು ಹಿರಿಯರ ಮಾರ್ಗದರ್ಶನದಿಂದ ಲಕ್ಷ್ಮಿಯನ್ನು ರೀತಿ ಮತ್ತು ನೀತಿಯಿಂದ ಆರಾಧನೆ ಮಾಡ್ತಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ರೀತಿ ಅಂತಂದರೆ ಅವರ ಕುಟುಂಬ ಪದ್ಧತಿಯ ರೀತಿಯಾಗಿರ್ತದೆ. ನೀತಿ ಅಂತಂದರೆ ಆಯಾ ಮತ್ತು ವೆಚ್ಚಗಳನ್ನು ನಿಯಮವಾಗಿ ಕ್ರಮೇಣವಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗಳಿಂದ ಒಂದು ಸಂಪಾದನೆ ಆಗಿರಬಹುದು ಅಥವಾ ಅದನ್ನು ವ್ಯಯ ಮಾಡುವ ಉದ್ದೇಶವಾಗಿರಬಹುದು.
ವೀಕ್ಷಕರೇ, ಲಕ್ಷ್ಮಿಯನ್ನು ಚಂಚಲೆ ಅಂತ ಕರೀತಾರೆ ಪುರಾಣಗಳಲ್ಲಿ. ಆದರೆ ಲಕ್ಷ್ಮಿ ಚಂಚಲೆಯೂ ಹೌದು, ಆದರೆ ನಿಯಮ ಮತ್ತು ನಿಷ್ಠೆ ಅಂತ ಇದ್ದರೆ ಇದೇ Mahalakshmi ವ್ರತವನ್ನು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಮಾಡ್ಬೋದು ಅಂತ ಕೆಲವೊಬ್ಬರು ಹೇಳ್ತಾರೆ. ಹೇಗಪ್ಪ ಅಂತಂದರೆ, ನನಗೆ ಎಷ್ಟು ಬೇಕೋ ಅಷ್ಟೇ ಆದಾಯ ಮತ್ತು ವೆಚ್ಚಗಳನ್ನು ಮಾಡಿದರೆ ಲಕ್ಷ್ಮಿ ಒಲಿಯುತ್ತಾಳೆ, ಅದಕ್ಕೆ ಯಾವುದೇ ದಿನವಿಲ್ಲ ಅಂತ ಕೆಲವರು ಮಹಾನ್ ಸಾಧಕರು ಹೇಳ್ತಾರೆ. ಲಕ್ಷ್ಮಿಯನ್ನು ನೆನೆದರೆ ಹಲವಾರು ಸಮೃದ್ಧಿ ಕಾರ್ಯಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳು ಆಗ್ತದೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಲಕ್ಷ್ಮಿಯನ್ನು ಭಕ್ತಿಯಿಂದ ಆರಾಧನೆ ಮಾಡಿ, ಸರಳವಾಗಿ ಅಪಾರವಾದ ಭಕ್ತಿಯಿಂದ ಆರಾಧನೆ ಮಾಡಿ ಅಂತ ಮಹಾನ್ ಸಾಧಕರು ಹೇಳ್ತಾರೆ ಅಂತ ಹೇಳ್ಬಹುದು. ವೀಕ್ಷಕರೇ, ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿ ವಿಷ್ಣುವಿನ ಒಂದು ಪ್ರೀತಿ ಪಾತ್ರಳಾಗಿ ಭೂಮಿ ಮೇಲೆ ಆರಾಧನೆಗೆ ಒಳಪಡ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಶ್ರಾವಣ ಮಾಸವು ಅತ್ಯಂತ ಭಕ್ತಿಮಯವಾದ ಒಂದು ಮಾಸ ಆಗಿದೆ ಅಂತ ಹೇಳುವುದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಶ್ರಾವಣ ಮಾಸದ ಹಲವಾರು ವಿಷಯಗಳನ್ನು ಈ ಆಧಾರಗಳ ಮುಖಾಂತರ ನಾನು ವ್ಯಕ್ತಪಡಿಸಿದ್ದೇನೆ ಅಂತ ಹೇಳ್ತಿದ್ದೀನಿ. ವೀಕ್ಷಕರೇ, ಆಧಾರ ನಂಬರ್ ಒಂದು, ಧರ್ಮಶಾಸ್ತ್ರಗಳು ಮತ್ತು ವೇದಗಳು. ಅದರಲ್ಲಿ ತೈತರಿಯ ಸಂಹಿತೆ ಮತ್ತು ಅಥರ್ವಣ ವೇದದಲ್ಲಿ ಈ ಮಾಸದ ಬಗ್ಗೆ ಉಲ್ಲೇಖ ಕಂಡುಬರುತ್ತೆ. ಆಧಾರ ಎರಡು ಪುರಾಣಗಳ ಆಧಾರ ಆಗಿದೆ. ShivaPurana, BhavishyaPurana, SkandaPurana, BhagavataPurana ಮುಂತಾದವುಗಳ ಪುರಾಣಗಳ ಮುಖಾಂತರ ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಯ ಬಗ್ಗೆ ವಿವರಣೆಯಾಗಿ ಹೇಳಿದ್ದಾರೆ. ಆಧಾರ ನಂಬರ್ ಮೂರು, ವಿಜಯನಗರ ಸಂಸ್ಥಾನದ ಶಾಸನಗಳ ಪ್ರಕಾರದಲ್ಲಿ ಶ್ರಾವಣ ಮಾಸದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ ಮತ್ತು ದೇವಸ್ಥಾನಗಳಿಗೆ ಕೊಟ್ಟಂತಹ ಕೊಡುಗೆಗಳನ್ನು ವಿಜಯನಗರ ಸಂಸ್ಥಾನದ ಶಾಸನಗಳಲ್ಲಿ ಕಂಡುಬರ್ತದೆ ಅಂತ ಹೇಳ್ಬೋದು. ಆಧಾರ ನಂಬರ್ ನಾಲ್ಕು, ಇತ್ತೀಚಿನ ಸಂಶೋಧನೆಯಲ್ಲಿ ಡಾಕ್ಟರ್ ರಾಮಚಂದ್ರ ರಾವ್ ಎಂಬುವರು ಶ್ರಾವಣ ಮಾಸದ ಮಹತ್ವದ ಬಗ್ಗೆ ತಿಳಿಸಿದ್ದಾರೆ. ಈ ಶ್ರಾವಣ ಮಾಸದ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಮತ್ತೆ ಯಾವುದಾದ್ರೂ ಒಂದು ಕುತೂಹಲಕಾರಿ ವಿಷಯದ ಬಗ್ಗೆ ನಾನು ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್.